ನಮ್ಮ ಸಂಸ್ಥೆಯಲ್ಲಿ ಕಲಿತಂಥ ಒಬ್ಬ ವಿದ್ಯಾರ್ಥಿನಿ ಫಾತಿಮಾ ಸಜ್ಲಾ, ಪುತ್ತೂರು ತಾಲೂಕಿನ ಬೈತಡ್ಕ ನಿವಾಸಿ. ನಮ್ಮ ಸಂಸ್ಥೆಯಲ್ಲಿ ಬಿ ಕಾಮ್ ಪದವಿಯನ್ನು ಪಡೆದವರು. ಅವರೊಂದು ವಿಶಿಷ್ಟವಾದ ಸಾಧನೆಯನ್ನು ಮಾಡಿದ್ದಾರೆ. ಅದೇನೆಂದರೆ, ಕುರ್ಆನನ್ನು ಕೈಬರಹದಲ್ಲಿ ರಚಿಸಿದ್ದಾರೆ. ಕುರಾನ್ ಅಂದರೆ ಇಸ್ಲಾಂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಒಂದು ಶ್ರೇಷ್ಠವಾದ ಗ್ರಂಥ. ಅದು ಪ್ರವಾದಿಗಳ ಕಾಲದಲ್ಲಿ ಕೈಬರಹದಲ್ಲೇ ಬರೀತಾ ಇದ್ದರು. ಆಮೇಲೆ ಅದರ ಪ್ರಿಂಟಿಂಗ್ ಸ್ಟಾರ್ಟ್ ಆಯಿತು. ಸಾಮಾನ್ಯವಾಗಿ ಕುರ್ಆನ್ ಮೊಟ್ಟ ಮೊದಲ ಪ್ರಿಂಟಿಂಗ್ ಬಂದದ್ದು ಸಾವಿರದ ಐನೂರ ಮೂವತ್ತ ಏಳು ಮೂವತ್ತ ಎಂಟುಗಳಲ್ಲಿ. ಐನೂರು ವರ್ಷಗಳ ಹಿಂದೆ ಕುರ್ಆನ್ನ ಫಸ್ಟ್ ಪ್ರಿಂಟೆಡ್ ಕಾಪಿ ಬಂದದ್ದು ಇಟಾಲಿಯ ವೆನೀಸ್ನಲ್ಲಿ. ಆ ಮೊದಲು ಕೈಯಕ್ಷರಗಳಲ್ಲೇ ಕುರ್ಆನ್ನ ಪ್ರತಿಗಳು ವ್ಯಾಪಕವಾಗ್ತಾ ಇದ್ದವು, ಹರಡ್ತಾ ಇತ್ತು. ಮೊಟ್ಟ ಮೊದಲ ಕುರ್ಆನ್ ಪ್ರತಿ ಸಾವಿರದ ಐನೂರ ಮೂವತ್ತೇಳು ಮೂವತ್ತೆಂಟುಗಳಲ್ಲಿ ಇಟಾಲಿಯ ವಿನಾ ವೆನೀಸ್ನಲ್ಲಿ ಪ್ರಾರಂಭಗೊಂಡಿತ್ತು, ಮುದ್ರಣಗೊಂಡಿತ್ತು. ಅನಂತರ ವಿವಿಧ ಭಾಗಗಳಲ್ಲಿ ಕುರ್ಆನ್ನ ಪ್ರತಿಗಳು ಮುದ್ರಣಗೊಳ್ತಾ ಇದೆ. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಕುರ್ಆನ್ ಪ್ರಿಂಟಿಂಗ್ ಸ್ಟೇಷನ್ ಇರುವುದು ಮದೀನಾದಲ್ಲಿ. ಮದೀನಾದಲ್ಲಿ ಕಿಂಗ್ ಫಹದ್ ಪ್ಯಾಲೇಸ್ ಅಂತ ಹೇಳಿ ಅಲ್ಲಿ ಅವರು ಕುರ್ಆನ್ ಪ್ರಿಂಟ್ ಮಾಡ್ತಾರೆ. ಒಂದು ವರ್ಷದಲ್ಲಿ ಒಂದು ಕೋಟಿ ಪ್ರತಿಗಳನ್ನು ಪ್ರಿಂಟ್ ಮಾಡ್ತಾರೆ ಕುರಾನಲ್ಲಿ. ಆದ್ದರಿಂದ ಕೈಬರಹದ ಕುರಾನ್ ಇವತ್ತು ಸಾಮಾನ್ಯವಾಗಿ ಜನರಿಗೆ ಅಗತ್ಯ ಇಲ್ಲದಿದ್ದರೂ ಕೂಡ ಹಿಂದಿನ ಕಾಲಗಳ ಒಂದು ಸ್ಮರಣೆ ಎಂಬ ನೆಲೆಯಲ್ಲಿ ಅದರ ಒಂದು ಸ್ಮರಣೆಗಾಗಿ ಫಾತಿಮಾ ಸಜ್ಲಾ ಇವರು ಇದನ್ನು ಬರೆದಿದ್ದಾರೆ. ಆ ಪತ್ರಿಕಾ ಅದನ್ನು ನಾವೀಗ ನಿಮಗೆ ನಿಮ್ಮ ಮುಂದೆ ಅನಾವರಣ ಮಾಡಲಿದ್ದೇವೆ. ಆದ್ದರಿಂದ ಅವರಿಗೆ ಇವತ್ತು ನಾವು ಒಂದು ವಿಶಿಷ್ಟವಾದಂತಹ ಒಂದು ಅವರ ಸಾಧನೆಯನ್ನು ಜಗತ್ತಿಗೆ ಪರಿಚಯಿಸುವ ಮೂಲಕ ಅವರ ಸಾಧನೆಯನ್ನು ಇವತ್ತು ಎಲ್ರಿಗೂ ಸ್ಫೂರ್ತಿದಾಯಕವಾದ ರೀತಿಯಲ್ಲಿ ಬಿಂಬಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇತ್ತು. ಅವರು ಇದನ್ನು ಕುರಾನ್ ನಿಮ್ಗೆ ಗೊತ್ತಿರಲ್ಲ, ಇಪ್ಪತ್ತ್ಮೂರು ವರ್ಷಗಳಲ್ಲಿ ಅವತರಣಗೊಂಡಂಥ ಒಂದು ದೈವಿಕ ಗ್ರಂಥ ಅದು. ಕುರಾನ್ ಅವತರಣಗೊಂಡದ್ದು ಇಪ್ಪತ್ತ್ಮೂರು ವರ್ಷಗಳಲ್ಲಿ ಹುಜೂರ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ. ಅದು ಮುಸಲ್ಮಾನರ ಅತ್ಯಂತ ಪವಿತ್ರವಾದ ಗ್ರಂಥ ಅಂತ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಮಾರ್ಗದರ್ಶಕರಾಗಬಲ್ಲಂತಹ ತಾಕತ್ತುಳ್ಳಂಥ ಒಂದು ಧರ್ಮಗ್ರಂಥ ಅದು. ಅದರಲ್ಲಿ ನೂರ ಹದಿನಾಲ್ಕು ಲೆಸನ್ಗಳು, ಅಧ್ಯಾಯಗಳು, ಮೂವತ್ತು ಕಾಂಡಗಳು, ಮೂರು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ತೊಂದು ಅಕ್ಷರಗಳಿವೆ. ಜಗತ್ತಲ್ಲಿ ಸಾವಿರದ ನಾಲ್ಕುನೂರು ವರ್ಷಗಳಿಂದಲೂ ಕೂಡ ಆ ಕುರ್ಆನ್ನ ಯಾವುದೇ ಒಂದು ಅಕ್ಷರಕ್ಕೂ ಕೂಡ ಚ್ಯುತಿ ಬಂದಿಲ್ಲ ಎನ್ನುವುದು ಅದೊಂದು ಮನುಷ್ಯಾತೀತ ಗ್ರಂಥ, ಅದೊಂದು ದೈವಿಕ ಸಂದೇಶ ಎನ್ನುವುದರ ಅತ್ಯಂತ ದೊಡ್ಡ ಪುರಾವೆಯಾಗಿದೆ.
ಆ ಕುರಾನಲ್ಲಿ ಆರುನೂರ ನಾಲ್ಕು ಪುಟಗಳಿವೆ. ಸಾಮಾನ್ಯವಾದ ಕುರಾನ್ ಕಾಪಿಗಳಲ್ಲಿ ಆರುನೂರ ನಾಲ್ಕು ಪುಟಗಳಿವೆ. ಅದೇ ರೀತಿ ಫಾತಿಮಾ ಸಜಿಲಾ ಅವರು ಬರೆದಂತಹ ಈ ಕೈಬರಹ ಪ್ರತಿಯಲ್ಲೂ ಕೂಡ ಆರುನೂರ ನಾಲ್ಕು ಪುಟಗಳಿವೆ. ಅನಾವರಣ ಮಾಡಲಿದ್ದೇವೆ. ಹದಿಮೂರು ಪಾಯಿಂಟ್ ಎಂಟು ಕೆ ಜಿ, ಹದಿನಾಲ್ಕು ಕೆ ಜಿ ಭಾರ ಇದೆ. ಇದನ್ನು ಅವರು ಮುನ್ನೂರ ಎರಡು ದಿನಗಳಲ್ಲಿ ಬರೆದು ಮುಗಿಸಿದ್ದಾರೆ. ಒಂದೊಂದು ಪೇಜ್ ಬರೀಲಿಕ್ಕೆ ನಾಲ್ಕು ಗಂಟೆಗಳನ್ನು ತಗೊಂಡಿದ್ದಾರೆ ವಿಶಿಷ್ಟವಾದ ಇಂಕುಗಳ ಮೂಲಕ. ಅದನ್ನು ನಾವು ಅಲ್ಲಿ ಇಟ್ಟಿದ್ದೇವೆ. ಅದೇ ರೀತಿ ಮೂರು ಪೇಜ್ ಬಿಳಿ, ತಿಳಿ ಹಸಿರು, ತಿಳಿ ನೀಲಿ ಎನ್ನುವ ಪೇಜ್ಗಳಲ್ಲಿ ಕಪ್ಪು ಬರಹದ ಮತ್ತು ಕಪ್ಪು ಬರಹದ ಶಾಯಿಯನ್ನು ಬಳಸಿಕೊಂಡು ಬರೆಯಲಾಗಿದೆ. ಅದರ ಫ್ರಂಟ್ ಸೈಡ್ ಕೆಂಪು ಗೋಲ್ಡನ್ ಕಲರ್ನಲ್ಲಿ ವಿನ್ಯಾಸ ಮಾಡಲಾಗಿದೆ. ಹೀಗೆ ಎರಡು ಸಾವಿರದ ನಾಲ್ಕುನೂರ ಹದಿನಾರು ಗಂಟೆಗಳನ್ನು ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಇದೊಂದು ಅತ್ಯಂತ ಶ್ರೇಷ್ಠವಾದಂಥ ಒಂದು ಸಾಧನೆಯಾಗಿದೆ. ಫಾತಿಮಾ ಸಜಿಲಾ ಅವರು ಬೈತಡ್ಕ ನಿವಾಸಿ, ನಾನು ಹೇಳಿದೆ. ಇಸ್ಮಾಯಿಲ್ ಹಾಜಿ ಅವರು ನಮ್ಮ ಈ ಪ್ರದೇಶದಲ್ಲಿ ಬಹಳ ದೊಡ್ಡೊಬ್ಬ ಪೌರ ಪ್ರಮುಖರು. ಬೈತಡ್ಕ ಜುಮಾ ಮಸೀದ್ ಮತ್ತು ದರ್ ದರ್ಗಾ ಶರೀಫ್ ಅಧ್ಯಕ್ಷರಾಗಿದ್ದರು. karnataka ಮುಸ್ಲಿಂ ಜಮಾತಿನ ಪುತ್ತೂರು ಜಿಲ್ಲಾ ಕೋಶಾಧಿಕಾರಿಯಾಗಿದ್ದರು. ಬೆಳಂದೂರಿನಲ್ಲಿರುವ ಈಡನ್ ಶಾಲೆಯ ಟ್ರಸ್ಟಿಯಾಗಿ ಅದನ್ನು ಮುನ್ನಡೆಸ್ತಾ ಇದ್ದಾರೆ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾದ ವಿವಿಧ ಕ್ಷೇತ್ರಗಳಲ್ಲಿ ಇಸ್ಮಾಯಿಲ್ ಹಾಜಿ ಅವರು ಸಕ್ರಿಯವಾಗಿದ್ದಾರೆ. ಅದೇ ರೀತಿ ಅವರ ಫಾತಿಮಾ ಸಜಿಲಾ ಅವರ ತಾಯಿ ಜುಹ್ರಾ ಜಾಸ್ಮಿನ್ ನೆಕ್ಕರೆ ಅಂತ ಹೇಳಿ ಕಳೆದ ಕಾಲಗಳಲ್ಲಿ ಎಲ್ಲ ಪತ್ರ ಮಾಧ್ಯಮಗಳಲ್ಲಿ ಅತ್ಯಂತ ದೊಡ್ಡ ರೈಟರ್, ಲೇಖಕಿಯಾಗಿದ್ದರು ಜುಹ್ರಾ ಜಾಸ್ಮಿನ್ ಅವರು. ಅವರು ಕೂಡ ಕಳೆದ ಕಾ ಹದಿನೈದು ವರ್ಷಗಳ ಹಿಂದೆ ಅಲ್ಲನ್ಸಾರ್ ಮುಂತಾದ ಪತ್ರಿಕೆಗಳಲ್ಲಿ ಅವರು ಧಾರ್ಮಿಕ ಲೇಖನಗಳನ್ನು, ಮೋಟಿವೇಶನ್ ಲೇಖನಗಳನ್ನು ಬರೀತಾ ಇದ್ದರು. ಅವರು ಕೂಡ ಇಲ್ಲಿದ್ದಾರೆ. ಅವರು ಫಾತಿಮಾ ಸಜಿಲಾ ಅವರ ತಾಯಿ, ಅವರು ಕೂಡ ಆಗಮಿಸಿದ್ದಾರೆ. ಈ ಒಂದು ಸುಂದರವಾದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಹಳ ಖುಷಿಯಿಂದ ಈ ಒಂದು ಬಹಳ ದೊಡ್ಡ ದೈತ್ಯವಾದಂತಹ ಸೇವೆಯನ್ನು ನಾವು ನಿಮ್ಮ ಮುಂದಿಡಲಿಕ್ಕೆ ಬಯಸ್ತಾ ಇದ್ದೇವೆ.
The teachers of a well, well eligible student where she have written the Quran. And when we talk about Quran, we know Quran is special in every manner. Its letters are special, its words are special, its idea is special, its everything is special. And the special, one of the speciality of the Quran is it is preserved, and no other, no any single book from all days to the end, nothing is preserved as it is in the first day. So Alhamdulillah, Quran is preserved for fourteen hundred years for now, and it have been preserved by heart to heart. People have been by hearting it, memorizing it from all those days. So it is being convened by time to time from the heart to heart firstly, and then secondly, it is also preserved by its letters. So one of the very spe- speciality of this book is it cannot be printed, it cannot be typed. So this is not something misclaim.
If we type, we will get something in Arabic, but the, the font of Quran is a bit diff- different, and some of the uh, vowel letters and things are different. So it's only can be, this can only be, this can only be written. So what we see, the, the famous Quran, what which is printed from Medina and Mecca, all thing is written in it. The, uh, approximately took two years to write. And so this is special from all the way. So we congratulate our student for this, and so every of us are happy for this. And inshallah, we hope a good uh, fortune for her. Thank you so much.
ಇಲ್ಲಿ ಮರ್ಕಝಲ್ಲಿ ತ್ರೀ ಇಯರ್ಸ್ ಬಿ ಕಾಮ್ ಮಾಡಿ ಕಲಿದು ಆಗಿದೆ. ಈಗ ನಾನು ಬರೆದ ಕುರಾನ್ನಲ್ಲಿ six hundred and four pages ಇದೆ ಟೋಟಲಾಗಿ. ಕುರಾನ್ನಲ್ಲಿ ಹೇಗುಂಟು ಹಾಗೆ ಇದರಲ್ಲಿ ಕೂಡ ಇದೆ. Thirteen point eight eight K G weight ಇದೆ ಅದಕ್ಕೆ ಕುರಾನಿಗೆ ಮಾತ್ರ. Two thousand four hundred and sixteen hours ಬರೆದಿದ್ದೇನೆ ಕುರಾನ್ ಬರೀಲಿಕ್ಕೆ ಟೋಟಲಾಗಿ. ಒಂದು ಪೇಜಿಗೆ ನಾಲ್ಕು ಗಂಟೆ ಹಾಗೆ ಒಂದು ದಿವಸದಲ್ಲಿ ಎರಡು ಪೇಜ್ ಬರೆದು ಮುಗಿಸಿದ್ದೇನೆ. Three hundred and two days ಟೋಟಲಾಗಿ ತೆಗೆದಿದ್ದೇನೆ. ಇಂಕ್ ಕ್ಯಾಲಿಗ್ರಫಿ ಇಂಕ್ ಕಲಂನಲ್ಲಿ ಡಿಪ್ ಮಾಡಿ ಬರಿ ಬರೆದದ್ದು ಫುಲ್ ಕುರಾನನ್ನು. ಬರೀಲಿಕ್ಕೆ ಕ್ಯಾಲಿಗ್ರಫಿ ಮಾಡ್ತಾ ಇದ್ದೆ ಮೊದಲೇ. ಆಗ ಅಪ್ಪ ಇದು ಇದನ್ನು ಕ್ಯಾಲಿಗ್ರಫಿ ಬ ಕ್ಯಾಲಿಗ್ರಫಿಯ ಹ್ಯಾಂಡ್ ರೈಟಿಂಗ್ ಆಗಿ ಅಲ್ಲಿ ಒಳ್ಳೆ ಹ್ಯಾಂಡ್ ರೈಟಿಂಗ್ ಉಂಟಲ್ಲ, ಅದಕ್ಕೆ ಕುರಾನಲ್ಲಿ ಕುರಾನನ್ನು ಬರೆದ್ರೆ ಮಹತ್ವ ಜಾಸ್ತಿ ಇದೆ ಅಂತ ಹೇಳಿ ಹಾಗೆ ಅಪ್ಪ ಅಪ್ಪ ಹೇಳಿ ಸ್ಟಾರ್ಟ್ ಮಾಡಿ ಅಪ್ಪನ ಫುಲ್ ಪ್ರೋತ್ಸಾಹ ಇದಕ್ಕಿತ್ತು ಫಸ್ಟಿಂದ ಲಾಸ್ಟ್ವರೆಗೆ. ಮತ್ತು ಮರ್ಕಜ್ನಲ್ಲಿ ನಾನು ಬರೆಯೋದು ಗೊತ್ತಾಗಿ ತುಂಬ ಸಹಕರಿಸಿದ್ದಾರೆ ಇದನ್ನು ಬರೆದು ಮುಗಿಸಲಿಕ್ಕೆ. ಆಗಾಗ ವಾಯ್ಸ್ ಹಾಕಿ ಕಾಲ್ ಮಾಡಿ ಎಲ್ಲ ಇಂಟ್ರೆಸ್ಟ್ ಕೊಡ್ತಾಯಿದ್ರು ಬರೆದು ಮುಗಿಸಲಿಕ್ಕೆ ಬೇಕಾಗಿ. ರಶೀದ್ ಸರ್ ಮತ್ತು ಮರ್ಕಜ್ನ ಮ್ಯಾನೇಜ್ಮೆಂಟ್, ನನ್ನ ಅಧ್ಯಕ್ಷರು, ಸೆಕ್ರೆಟ್ರಿ ಎಲ್ಲರೂ ಕೂಡ, ಮತ್ತು ಪ್ರಿನ್ಸಿಪಲ್, ಉಸ್ತಾದನವರು, ಕ್ಲಾಸ್ಮೇಟ್ಸ್ ಎಲ್ಲರೂ ಕೂಡ.
ನೀವೇ ಈಗ ಮೂರನೇವರು ಬರೆದದ್ರಲ್ಲಿ, ಅದರ ಬಗ್ಗೆ ಏನು ಹೇಳ್ತೀರಿ?
ಹೆಮ್ಮೆ ಆಗ್ತದೆ. ಲಿಂಕಕ್ಕೆ ಇಲ್ಲಿ ಇಲ್ಲಿ ಮರ್ಕಜ್ನ ಮ್ಯಾನೇಜ್ಮೆಂಟ್ನವರೇ ಎಲ್ಲ ಕೂಡ ಮಾಡಿದ್ದು, ಅವರೇ ಪ್ರಯತ್ನ ಮಾಡ್ತಾ ಇದ್ದಾರೆ ಸಿಗಲಿಕ್ಕೆ ಬೇಕಾಗಿ.
ನಮ್ಮ ಈ ಸಂಸ್ಥೆ ಇಪ್ಪತ್ತೈದು ವರ್ಷಕ್ಕಿಂತ ಮೊದಲು ಪ್ರಾರಂಭಗೊಂಡು ಆ ಕಾಲದಲ್ಲಿ ನಮ್ಮ ಮುಸ್ಲಿಂ ಹೆಣ್ಮಕ್ಕಳು ಶಿಕ್ಷಣದಲ್ಲಿ ಬಹಳ ಹಿಂದಿದ್ದರು. ಹೆಚ್ಚಿನ ಮುಸ್ಲಿಂ ಮಹಿಳೆಯರು ಅನಕ್ಷರಸ್ಥರಾಗಿದ್ದರು. ಹಾಗಿರುವಾಗ ಈ ಒಂದು ಶಾಲೆ ಪ್ರಾರಂಭಗೊಂಡದಿಂದ ನಾವು ಇಲ್ಲಿ P U C P U ಸಿಯಲ್ಲಿ ಸೈನ್ಸ್ ಮತ್ತು ಆರ್ಟ್ಸ್, ಕಾಮರ್ಸ್, ಅದೇ ರೀತಿಯಲ್ಲಿ ಡಿಗ್ರಿಯಲ್ಲಿ ಬಿ ಎ, ಬಿ ಕಾಮ್ ಹೀಗೆ ಕೆಲಸ ನಡೀತಾ ಇದೆ. ಇದೊಂದು ಮಹಿಳೆಯರ ಶಿಕ್ಷಣ ಸಂಸ್ಥೆ. ಮಹಿಳೆಯರಿಗೆ ಮಹಿಳೆಯರಿಂದಲೇ ಶಿಕ್ಷಣ ಕೊಡುವಂಥ ಒಂದು ಸಂಸ್ಥೆ ಆಗಿದೆ. ಏಕೆ ಮಹಿಳೆಯರಿಂದ ಮಹಿಳಾ ಕಾಲೇಜ್ ಅಂತ ಮಾಡಿದ್ದಾರೆ ಅಂತ ಹೇಳಿದರೆ, ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದರು. ಒಂದು ರೀತಿ ಅವರು ದೊಡ್ಡವರಾದ ಮೇಲೆ ಅವರನ್ನು ಕಳಿಸಲಿಕ್ಕೆ ಒಂದು ರೀತಿಯ ಭಯ, ಮತ್ತು ಈ ಥರ ಇರುವಾಗ ಒಂದು ಸುರಕ್ಷಿತವಾಗಿ ಕಲಿಯುವಂಥ ಒಂದು ಅವಕಾಶ ಬೇಕು. ಅದಕ್ಕಾಗಿ ನಾವು ಮಹಿಳಾ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿ ಅದರಲ್ಲಿ ಮಹಿಳೆಯರಿಗೆ ಮಹಿಳೆಯರಿಂದಲೇ ಶಿಕ್ಷಣ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಾತ್ರ ಅಲ್ಲ, ಅದರ ಒಂದು ಸುರಕ್ಷತೆಗಾಗಿ ನಾವು ಅವರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅವರು ಮನೆ ಬಾಗಿಲಿಗೆ ನಮ್ಮ ಸಂಸ್ಥೆ ಒಂದು ಬಸ್ಸನ್ನು ಹಾಕಿ ಬಸ್ಸಿನಲ್ಲಿ ಬಂದು ಕಲಿಯುವಂಥದ್ದು. ಅದರೊಂದಿಗೆ ನಮಗೇನಂತ ಹೇಳಿದರೆ, ಧಾರ್ಮಿಕ ಮತ್ತು ಲೌಕಿಕ ಎರಡು ವಿದ್ಯಾಭ್ಯಾಸವು ಏಕಕಾಲದಲ್ಲಿ ಇಲ್ಲಿಯೇ ಕಲಿಯುವಂಥ ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಭಾಳಷ್ಟು ಮಕ್ಕಳು ಇಲ್ಲಿ ಪದವಿ ಪೂರ್ವ ಆದವರು ಬೇರೆ ಬೇರೆ ಕಡೆಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಅವರು ಸೇವೆ ಸಲ್ಲಿಸುತ್ತಾ ಇದ್ದಾರೆ. ಹಲವಾರು ಶಾಲೆಗಳಲ್ಲಿ, ಭಾಳಷ್ಟು ಶಾಲೆಗಳಲ್ಲಿ ಅವರು ವಿದ್ಯಾರ್ಥಿನಿಯರಿಗೆ ಬೋಧನೆ ಮಾಡುವಂತಹ ಅಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅದರಲ್ಲಿ ಒಂದೊಂದೇ ಸಾಧನೆ ಮಾಡುವಂತಹ, ಬಹಳಷ್ಟು ಸಾಧನೆ ಮಾಡುವಂತಹ ಪ್ರತಿಭಾವಂತ ವಿದ್ಯಾರ್ಥಿನಿ ಇಲ್ಲಿಂದ ಹೋಗಿದ್ದಾರೆ. ಅದರಲ್ಲಿ ಇದೊಂದು QUR'ANನ ಸಂಪೂರ್ಣ ಒಂದು ಬರೆಯುವಂತಹ ಒಂದು ಸಾಧನೆ ಮಾಡಿದ ಸಜಿಲಾ ಇವರು ನಮ್ಮ ಈ ಸಾಧನೆಯಿಂದ ನಮ್ಮ ಈ ಒಂದು ಸಂಸ್ಥೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಅದಕ್ಕೆಲ್ಲ ನಾವು ಇನ್ನಷ್ಟು ಮಕ್ಕಳು ಇದಕ್ಕೆ ಒಂದು ಪ್ರೇರಣೆ ಆಗಲಿಕ್ಕೆ ಬೇಕಾಗಿ ನಮ್ಮ ಈ ಸಂಸ್ಥೆಗೆ ಅದರ ಒಂದು ಅಭಿವೃದ್ಧಿಗೆ ನೀವು ಸಹ ನಿಮ್ಮ ಒಂದು ಸಹಕಾರಿಯನ್ನು ಕೇಳಿಕೊಳ್ತಾ ಗೊಳಿಸ್ತೇನೆ.